ಅದು ಹಸುಗಳಿದೆ
ಹ್ಞೂ, ಇಲ್ಲಿ ಬನ್ನಿ. ಎರಡು ಎಕರೆ ಅಲ್ವಾ ಇದು?
ಸರ್. ಸರ್ ಇಲ್ಲ, ಒಂದು ಕಾಲು ಎಕರೆ ಅಷ್ಟೇ ಬರುತ್ತೆ ಸರ್.
ಅಷ್ಟೇನಾ?
ಹ್ಞೂ ಸರ್. ಇದಿರೋದು ಐದು ಎಕರೆ ಪ್ಲಾಟ್.
ಹ್ಞೂ
ಆ ಕಡೆ ರೋಡು ಕಾರ್ ನಿಲ್ಲಿಸಿ ಬಂದಿಲ್ಲ ಸರ್, ಅಲ್ಲಿಂದ ಇಲ್ಲಿಗೆ.
ಹ್ಞೂ. ಇದು ಅದು ಇದು ತೋರಿಸ್ತೀವಿ ಅಂತ ಹೇಳಿದ್ರಿ, ರಕ್ತಚಂದ್ರ.
ರಕ್ತಚಂದನ. ಹಾಂ ಸರ್,
ಯಾವುದೇ ಕೃಷಿ ಆಗಲಿ ಅವರು ಎಷ್ಟು ಮಟ್ಟಿಗೆ ತೊಡಗಿಸ್ಕೊಂತಾರೋ ಅಷ್ಟು ಚೆನ್ನಾಗಿ ಅವ್ರಿಗೆ ಇದಾಗುತ್ತೆ.
ಹೌದು ಸರ್, ಇನ್ವಾಲ್ವ್ಮೆಂಟ್.
ಅವ್ರ ಇನ್ವಾಲ್ವ್ಮೆಂಟೇ ಇಲ್ಲ. ಯಾವುದೇ ಕೃಷಿ ಆಗಲಿ ಅವರು ಎಷ್ಟು ಮಟ್ಟಿಗೆ ತೊಡಗಿಸ್ಕೊಂತಾರೋ ಅಷ್ಟು ಚೆನ್ನಾಗಿ ಅವ್ರಿಗೆ ಇದಾಗುತ್ತೆ.
ಹೌದು ಸರ್, ಇನ್ವಾಲ್ವ್ಮೆಂಟ್.
ಅವ್ರ ಇನ್ವಾಲ್ವ್ಮೆಂಟೇ ಇಲ್ಲ ಅಂತಂದಾಗ ನೀವು ಯಾವುದು ಏನೂ ಆಗಲ್ಲ. ಇಷ್ಟು ಚೀಲ ಗೊಬ್ಬರ ಹಾಕಿದ್ದೀನಿ, ಇಷ್ಟು ಖರ್ಚಾಗಿದೆ, ಭತ್ತ ಇಷ್ಟು ಬಂದಿಲ್ಲ, ಲಾಸ್ ಆಯಿತು.
ಸರ್. ಅವರು ತೋರ್ಪಡಿಕೆಗೆ ಸರ್, ಪ್ರತಿಷ್ಠೆಗೋಸ್ಕರ ಹಾಕಕ್ಕೆ ನಿಂತ್ಕೊಂಡ್ಬಿಟ್ರ ಅಲ್ಲಿ.
ಹ್ಞೂ,
ಪ್ರತಿಷ್ಠೆ ಅದು ಕೇಳಲ್ಲ ಸರ್.
ಭೂಮಿ ಏನು ಪಾಪ ಅದು ಹೇಳ್ತಿಲ್ಲ, ಆಗಲ್ಲಪ್ಪ ನನ್ನ ಕೈಲಿ, ಅಲ್ಲ ನನ್ನ ಕೈಲಿ ಆಗಲ್ಲ, ಇಷ್ಟೇ ಕೊಡೋದು ಮೂವತ್ತು ಚೀಲ ಅಂದರೆ ಅರವತ್ತು ಕೊಡು ಅಂತ ಕೇಳೋದು.
ಹಾಂ, ಇವರು ಪ್ರತಿಷ್ಠೆ ಕೊಡು ಅಲ್ಲ ಸರ್. ಡೈರೆಕ್ಟಾಗಿ ರೈತರು ಹೆಂಗ ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆಗಿನ, ಗಿಡದಾಗ ಮೆಣಸಿನ್ಕಾಯಿ ಬಿಟ್ರಿಗಿನ ತೊಗೊಂಡೋಗಿ ಮಾರ್ಬೇಕಪ್ಪ, ಬೇಡ ನಮಗೆ ಐನೂರು ರೂಪಾಯಿ ಬಿಡ್ಬೇಕಂತಾರೆ.
ಹ್ಞೂ
ಗಿಡದಾಗ ನೂರು ರೂಪಾಯಿ, ಐನೂರು ಸಾವಿರ ಸಾವಿರ ರೂಪಾಯಿ ನೋಟ್ಗಳು ಎಕ್ಸ್ ಮಾಡ್ತಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಬದುನಲ್ಲೆಲ್ಲ ಶ್ರೀಗಂಧ ಮರಗಳು ಸರ್ ಕಾಣ್ತದಲ್ಲ, ದೊಡ್ಡ ದೊಡ್ಡ ಶ್ರೀಗಂಧದ ಮರಗಳು ಸರ್ ಅವೆಲ್ಲ ಇದಾವೆ ಸರ್.
ಹ್ಞೂ ಸರಿ. ಹ್ಞೂ ಹ್ಞೂ
ಎಲ್ಲ ಶ್ರೀಗಂಧ ಅದು ಇದು ಇವು ಇವೆಲ್ಲ ಶ್ರೀಗಂಧ ಇದೆ ಸರ್.
ಹ್ಞೂ ಹ್ಞೂ
ಎಲ್ಲ ಅಲ್ಲಿ ಆ ಭಾಗದಲ್ಲಿ ಸಿಕ್ಕುತ್ತೆ ಶ್ರೀಗಂಧ ಮರಗಳಿದಾವೆ ಸರ್.
ಹ್ಞೂ ಸಿಗಲ್ಲ. ಹ್ಞೂ, ಬನ್ನಿ. ಇಷ್ಟೇ ಕೊಡೋದು ಮೂವತ್ತು ಚೀಲ ಅಂದರೆ.
ಹೆಂಗಾಗ್ಬಿಟ್ಟು ಗಿಡದಾಗ ಐನೂರು ರೂಪಾಯಿ ಬಿಡ್ಬೇಕಂತಾರೆ.
ಹ್ಞೂ
ಗಿಡದಾಗ ನೂರು ರೂಪಾಯಿ ಐನೂರು ಸಾವಿರ ಸಾವಿರ ರೂಪಾಯಿ ನೋಟ್ಗಳು ಎಕ್ಸೆಪ್ಟ್ ಮಾ ಇದು ಮಾಡ್ತಿದ್ದಾರೆ ಅವರು. ಬದುನಲ್ಲೆಲ್ಲ ಶ್ರೀಗಂಧ ಮರಗಳು ಸರ್ ಕಾಣ್ತದಲ್ಲ, ದೊಡ್ಡ ದೊಡ್ಡ ಸರ್ ಶ್ರೀಗಂಧದ ಮರಗಳು ಸರ್ ಅವೆಲ್ಲ ಇದಾವೆ ಸರ್.
ಸರಿ. ಹ್ಞೂ ಹ್ಞೂ. ಯಾವುದು ಅಶೋಕ್ ಸಿದ್ದಾಪುರದ್ದು ಕಾಲುವೆ.
ಹಾಂ, ಅದು ಕಾಲುವೆ.
ಹೇಳಿದ್ರು ಕೂಡ ಕಿವಿ ಕಂಡಲಿಲ್ಲ ಸರ್. ತಡೆಗೋಡೆ ಒಂದು ಮೀಟ್ರ್ ಹೈಟ್ ಮಾಡಿ ಸಣ್ಣ ಅಗರಿ ಬಂತಂದ್ರೂ ಪೂರ್ತಿ ಕೆರೆ ತುಂಬಬೇಕು ನಮ್ಮದು.
ಮಾಡಬೇಕು ಅದು.
ಆ ಥರ ಹೇಳಿದ್ದೀನಿ ಸರ್.
ಹ್ಞೂ ಹ್ಞೂ
ರಾಜಕಾರಣಿಗಳು ಯಾರು ಹಚ್ಕೊಳ್ಳೋದಿಲ್ಲ.
ಅಧಿಕಾರ ಇದ್ದಿದ್ರೆ ಮಾಡ್ತಿದ್ವಿ ಅಂತಾರೆ, ಅಧಿಕಾರ ಇದ್ದ ಕೈ ಸಿಗಲ್ಲ.
ಹಾಂ, ಅರಿ ಅದೇ ಹಂಗಂತಾರೆ ಸರ್, ಅಧಿಕಾರ ಕೊಡ್ರಿ ಅಂತಾರೆ, ಕೊಟ್ಟ ಮೇಲೆ ಮಾಡೋದಿಲ್ಲ.
ನೀವೊಂದು ಭತ್ತವನ್ನು ಬೆಳೆದಿರಿ ಇಲ್ಲಿ, ಇದು ಯಾವ ಥರದ ಭತ್ತ, ಏನು ವಿಶೇಷತೆ?
ಹಾಂ ಸರ್. ಸರ್ ಇದು ಆರ್ ಎನ್ ಆರ್ ಅಂತಂದೇಳಿ sir Variety.
R N R variety.
ಇದನ್ನು ಊಟ ಮಾಡೋದ್ರಿಂದ ಈಗ ಡಯಾಬಿಟಿಸ್ ಇರೋರು ಕೂಡ ಇದನ್ನ ಊಟ ಮಾಡ್ಬೋದು ಸರ್.
ಹ್ಞೂ
ಸಕ್ಕರೆ ಕಾಯಿಲೆ ಇರೋರು ಇದನ್ನು ಊಟ ಊಟ ಮಾಡ್ಬೋದು. ಇದರಲ್ಲಿ ಗ್ಲುಕೋಸ್ ಅಂಶ ಕಮ್ಮಿ ಇರುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಹಂಗಾಗಿ ಇದನ್ನ ಎಲ್ಲರೂ ಊಟ ಮಾಡ್ಬೋದು.
ಹ್ಞೂ
ಭಾಳ ರುಚಿಯಾಗಿರುತ್ತೆ, ಸ್ವಲ್ಪ ಸ್ಮೂತಾಗಿರಲ್ಲ, ಸ್ವಲ್ಪ ರಫ್ ಥರ ಅನ್ನಿಸ್ತತೆ ಅಷ್ಟೇ.
ಹ್ಞೂ ಹ್ಞೂ ರಫ್ ಇರ್ತದೆ, ರಫ್ ಅನ್ಸುತ್ತೆ.
ಆಮೇಲೆ ನಾವು ಇದನ್ನು ಮಿಲ್ಲಿಗೆ ಹಾಕಲ್ಲ, ಇಲ್ಲೇ ಜಿನ್ನುಗಳಿಗೆ ಜಿನ್ನಕ್ಕೆ ಹಾಕ್ಸಿ ಜಿನ್ನಕ್ಕೆ ಹಾಕಿಸ್ತೀವಿ, ಪಾಲಿಷ್ ಮಾಡಿಸೋದಿಲ್ಲ.
ಜಿನ್ನು ಜಿನ್ನ ಹಾಕ್ತಾರೆ. ಹಾಂ,
ಭಾಳ ರುಚಿಕರವಾಗಿರುತ್ತೆ.
ನಿಮ್ಮ ಭತ್ತ ಬೇರೆ ಬೇರೆ ಕಡೆಯವರು ತಗೊಂಡು ಎಲ್ಲಿಯವರು
ತೊಗೊಂಡೋಗ್ತಾರೆ ಸರ್. ನಮ್ಮ ಜಿಂದ ನಮ್ಮ ಕೊಲೀಗ್ಸ್ ಇರ್ತಾರೆ, ಮತ್ತು ಇಲ್ಲಿ ಕೆಲವರೆಲ್ಲ ಬಂದು ತೊಗೊಂಡೋಗ್ತಾರೆ.
ಅವರು ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾರೆ.
ಮೊನ್ನೆ ನಾನು ಸಸಿ ಬೇರೆ ಕಡೆಯಿಂದ ತೊಗೊಂಬಂದು ಹಚ್ಚಿದೆ.
ಹ್ಞೂ
ನನಗೆ ಸಸಿ ಆಗಬೇಕಾಗಿತ್ತು, ಅಗಿ ಮಾಡ್ಲಿಕ್ಕೆ ಆಗಲಿಲ್ಲ, ಟೈಮ್ ಇರಲಿಲ್ಲ.
ಹ್ಞೂ
ಅಲ್ಲಿ ಇರೋರು ಆ ಈ ಕಮರ್ಚೇಡು ಅಂತ ಇದೆ ಸರ್ ಬಳ್ಳಾರಿ ಪಕ್ಕದಾಗ, ಅವರು ಎರಡು ಸಾವಿರ ಚೀಲ ಮೂರು ಸಾವಿರ ಚೀಲ ಹಂಗೆ ಬೆಳಿತಾರೆ ಒಬ್ಬ ರೈತರು.
ಹ್ಞೂ ಹ್ಞೂ
ಅವ್ರು ನನಗೆ ಕೇಳಿದರು, ಹೆಂಗ? ನಾನು ಹೇಳ್ದೆ ನಿಮ್ಮಂದು ಬೇರೆ ನಮ್ಮದು ಬೇರೆಪ್ಪ ಅಂತ.
ಈಗ ಏನು ವ್ಯತ್ಯಾಸ ಅವ್ರಿಗೂ ಆ ಭತ್ತ ಬೆಳೆಯಂಥ ತುಂಗಭದ್ರಾ ಬೇಸಿನಲ್ಲಿ ಬೆಳೆ?
ಸರ್ ಅವರು ಸರ್ ಅವರು ಹಿಂಗೆ ಸಸಿ ನೆಡ ಕಾಲಕ್ಕಿಂತ ಮುಂಚೆನೇ ಫರ್ಟಿಲೈಸರ್ಸ್ ಹಾಕ್ತಾರೆ ಮೊದಲೇ, ಮತ್ತೆ ಸಸಿನೂ ನೆಡ್ತಾರೆ.
ಹ್ಞೂ ಮೊದಲೇ. ಹ್ಞೂ
ನೆಟ್ಟ ಮೇಲೆ ಮತ್ತೆ ನಾಲ್ಕು ದಿನಲಿದ್ದ ಮತ್ತೆ ಶುರು ಅವರು ಫರ್ಟಿಲೈಸರ್ಸ್ ಹಾಕಿದ್ದು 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 ಹಾಕಿದ್ದು.
ಹ್ಞೂ
ಅವ್ರು ಅದನ್ನೇ ಹೇಳ್ತಿದ್ದಾರೆ, ಏನ ಬೆಳೆದ್ರೆ ನಮಗೊಂದು ನಾಲ್ಕು ಕ್ವಿಂಟಲ್ ಕೊಡಪ್ಪ ಅಂತ.
ಭತ್ತ ಅವ್ರು ಭತ್ತ ಬೆಳೆಯೋರೆ, ಸಾವಿರಾರು ಎಕರೆ ಭತ್ತ ಬೆಳೆಯೋರು ನಿಮ್ಮ ಹತ್ರ ಭತ್ತ ತಗೊಂತಾರೆ.
ಅವರೇ ಹಾಂ ಸಾವಿರಾರು ಚೀಲ ಬೆಳಿತಾರೆ. ನನಗೆ ಕೇಳ್ತಿದ್ದಾರೆ, ತಿನ್ನೋದಿಲ್ಲ.
ಅವರು ಅವರನ್ನು ಅವ್ರು ತಿನ್ನಲ್ಲ.
ಅವ್ರು ಹೇಳ್ತಾರೆ ನಿಮ್ಮನ್ನು ಊಟ ಮಾಡ್ಬೇಕು ನಾನು ಅಂತ.
ಹ್ಞೂ ಅವರು ಒಟ್ಟು ವ್ಯಾವಹಾರಿಕವಾಗಿ ಬೆಳೀತಿರೋದು ಅದು, ಕಮರ್ಷಿಯಲ್ ದುಡ್ಡಿಗೋಸ್ಕರ.
ಯಾಕಂದರೆ ನಾವು ಕಮರ್ಷಿಯಲ್ ಆಗಿ ಅದೇ ಸರ್ ವ್ಯವಹಾರಿಕ ಅಂದರೆ ಭೂಮಿನ ಅವರು ಭೂತಾಯಿನ ನಾವೇನಂದ್ರೆ ಮಾತೃ ಸಮಾನ ನೋಡ್ತೀವಿ, ತಾಯಿ ಆಕೆ ಆಕೆ ತಾಯಿಗೆ ಯಾರಾದರೂ ವ್ಯವಹಾರಿಕವಾಗಿ ನೋಡೋಕ್ಕಾಗುತ್ತೆ ಸರ್? ನೋಡಬಾರ್ದು
ಈಗ ನಿಮ್ಮದು ಭತ್ತ ಈಗ ನಾಟಿಯಾಗಿ ಎಷ್ಟು ದಿವಸ ಆಯ್ತು? ಈಗ ಒಂದು ವಾರ.
ಸರ್. ಈಗ ಇದು ಒಂದು ವಾರ ಆಗಿದೆ ಸರ್, ಒಂದು ವಾರ ಆಗಿದೆ. ನಮ್ಮದು ಯಾವ ಹಚ್ಚಿದಾಗ್ಲಿಂದನೂ ಡೆವಲಪ್ಪೇ ಇರುತ್ತೆ, ನೀರಿನಲ್ಲೇ ಇರುತ್ತೆ.
ನೀರಿನಲ್ಲೇ ಇರ್ತದೆ ಇದು, ಒಣಗಿಸಲ್ಲ, ಡ್ರೈ ಮಾಡಲ್ಲ.
ಈ ಒಣಗ ನೀರು ಡ್ರೈ ಮಾಡಿದ್ದೆ ಸರ್. ಈಗ ನೀರು ಕೊಡಬೇಕು ಅಂದರೆ ಎರಡು ನಾಟಿ ಮಾಡಿದ ಮೇಲೆ ಮೂರು ದಿನದವರೆಗೂ ನಾವು ಸ್ವಲ್ಪ ನೀರು ಇರಬೇಕು ಅಷ್ಟೇ, ಅಷ್ಟೇ ಇರಬೇಕು.
ಹ್ಞೂ ಲೈಟಾಗಿ ಲೈಟಾಗಿ ಒಂದು ಅರ್ಧ ಇಂಚು. ಹ್ಞೂ ಈಗ ಸ್ವಲ್ಪ ಜಾಸ್ತಿ ಮಾಡಿ.
ಈಗ ಸ ಜಾಸ್ತಿ ಮಾಡಿದೆ ಕೊಟ್ಟಿದ್ದೀವಿ.
ಹ್ಞೂ
ಆಮೇಲೆ ಈಗ ಮುಗೀತು, ನಾಳೆ ನಾಡ್ದ ನೀರು ಕೊಡಲ್ಲ ನಾನು, ಇನ್ನು ಮೂರು ದಿನ ನೀರು ಕೊಡಲ್ಲ ಸರ್, ಮುಗೀತು.
ಹ್ಞೂ ಹ್ಞೂ ಹ್ಞೂ
ನಾಲ್ಕನೇ ದಿನದ ಮತ್ತೊಂದು ಸರಿ ನೀರು ಕೊಡ್ತೀನಿ, ಹಾಗೆ ಮಾಡ್ಕೊಂತ ಹೋಗ್ತೀನಿ ಸರ್.
ಹ್ಞೂ ಹ್ಞೂ
ಅಂದರೆ ಜಾಸ್ತಿ ನೀರು ಇದ್ದಲ್ಲಿ ರೋಗ ಜಾಸ್ತಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಸುಮ್ಮನೆ ಅವ್ರಿಗೆ ನೀರು ಇದೆ ಸರ್, ತುಂಬ ಡ್ಯಾಮ್ಗಳು ಕಟ್ಬಿಟ್ರ ನಿಲ್ಲಿಸ್ತಾರೆ.
ತುಂಬ ಇಷ್ಟು ನೀರು ನಿಲ್ಲಿಸ್ತಾರೆ.
ನಾವು ಎಲ್ಲಿ ಸರ್ ಬರಗಾಲದಲ್ಲಿ ಇರೋರು, ಇದು ಮಾಡ್ಕೊಂಡಿರೋರು.
ನಾವೆಲ್ಲ ಬಾವಿ ನೀರನ್ನ ನೀವು ಬಗ್ದು ಮಾಡಿ <laughs> ತೋಟ ಮಾಡೋಂಥ
ನನಗೆ ಅದೇ ಅನಿಸ್ತತಿ, ಇವರಿಗೆ ಅವರು ರೈತರು ಯಾರು ಜಮೀನಲ್ಲಿ ಇರಲ್ಲ ಸರ್, ನೀರು ಬಿಟ್ಟು ಹೋಗ್ಬಿಡ್ತಾರೆ ಗದ್ದೆಗೆ, ಅವು ಹರ್ಕೊಂಡು ಹೋಗ್ತಿರ್ತಾವು, ಹರ್ಕೊಂಡು ಎಲ್ಲ ವೇಸ್ಟ್ ಆಗ್ತಿರ್ತಾವು.
ಔಷಧಿ ಗೊಬ್ಬರ ಏನೇನು ಹಾಕ್ಬಿಡೋದು. ಈಗ ಅವರು ಬೆಳೆಯೋ ಭತ್ತ ಎಷ್ಟು ದಿವ್ಸಕ್ಕೆ ಬರುತ್ತೆ, ನೀವು ಬೆಳೆಯೋ ಭತ್ತ ಎಷ್ಟು ದಿವ್ಸಕ್ಕೆ ಬರುತ್ತೆ?
ಹ್ಞೂ ಸರ್ ಸೇಮು ದಿವಸಗಳೇನು ಕರೆಕ್ಟಾಗಿರ್ತಾವು.
ದಿವಸಗಳೇನು ಕರೆಕ್ಟು? ಹ್ಞೂ
ಇಳುವರಿ ನಮಗಿಂತ ಅವ್ರಿಗಿಂತ ನಾನು ಒಂದು ಐದಾರು ಚೀಲ ಜಾಸ್ತಿ ಬೆಳಿತೀನಿ.
ಈಗ ನೀವು ಒಂದು ಲೆಕ್ಕ ಹೇಳ್ತಾ ಇದ್ರಿ, ಈಗ ನಿಮ್ದಿರೋದು ಎಷ್ಟು? ಒಂದು ಒಂದು ಕಾಲು ಎಕರೆ.
ಒಂದು ಕಾಲು ಎಕರೆ ಇದೆ ಸರ್.
ಒಂದು ಕಾಲು ಎಕರೆಗೆ ನೀವು ಹೋದ ವರ್ಷ ಎಷ್ಟು ಬಂದಿತ್ತು, ಹಿಂದಿನ ವರ್ಷ ಎಷ್ಟು ಬಂದಿತ್ತು?
ಒಂದು ಕಾಲು ಎಕರೆನಲ್ಲಿ ನಾವು ಸರ್ ನಮ್ಮ ಒಂದು ಸರಿ ಈಗ ಆ ಕಡೆ ವರ್ಷ ನಾವು ಐವತ್ತು ಮೂರು ಚೀಲ ಬೆಳೆದಿದ್ದೆ.
ಐವತ್ಮೂರು ಚೀಲ.
ಹೋದ ವರ್ಷ ನಾನು ಐವತ್ತೆಂಟು ಚೀಲ ಬೆಳೆದಿದ್ದೀನಿ.
ಹ್ಞೂ
ಹಂಗೆ ಜಾಸ್ತಿ ಮಾಡ್ಕೊಂತ ಹೋಗ್ತಿದ್ದೆ ಚೀಲದವರೆಗೆ.
ಐವತ್ತು ಒಂದು ಕಾಲು ಎಕರೆಗೆ ಐವತ್ಮೂರು ಐವತ್ತೆಂಟು ಚೀಲದವರೆಗೂ ಬೆಳೆದೆ ಬಂದಿದೆ.
ಈ
ಒಂದು ಚೀಲ ಅಂದರೆ ಎಷ್ಟು ಕೆ ಜಿ ಚೀಲ ಹೇಳಿದ್ರು?
ಸರ್ ಅದು ಎಮ್ಮ ಎಪ್ಪತ್ತೈದು ಕೆ ಜಿವರೆಗೂ ಬರುತ್ತೆ ಸರ್.
ಒಂದು ಚೀಲ ಅಂದರೆ ಎಪ್ಪತ್ತೈದು.
ಮೂರ್ಗಿಟಿನ ಚೀಲ ಅಂತ ಹೇಳ್ತೀವಿ ಸರ್, ಸಕ್ಕರೆ ಚೀಲ, ಮೂರ್ಗಿಟಿನ ಚೀಲ ಅಂತ ಹೇಳ್ತೀವಿ.
ಹ್ಞೂ ಸಕ್ಕರೆ ಚೀಲ.
ಈಗ ಮೂರು ಲೈನ್ ಇರುತ್ತೆ ಸರ್ ಅದು.
ಹ್ಞೂ ಮೂರು ಲೈನ್ ಇರ್ತದೆ.
ಮತ್ತೆ ನೀವು ಇದನ್ನ ಅನ್ಕೋಬೇಡ್ರಿ, ಯಾವುದು ಪ್ಲಾ ಅವಲ್ಲ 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 ಅಲ್ಲ ಸರ್, ಮೂರ್ಗಿಟಿನ ಚೀಲ ಅಂತೀವಿ ನಾವು.
ಚಿಕ್ಕದು ಅಕ್ಕಿ ಚೀಲ, ಅಕ್ಕಿ ಚೀಲ ಅಲ್ಲ, ಹಾಂ. ನಮ್ಮಲ್ಲಿ ಪಲ್ಲ ಚೀಲ ಅಂತ ಹೇಳ್ತಾರೆ, ದೊಡ್ಡ ಚೀಲ, ಪಲ್ಲ ಚೀಲ ಅಂತ.
ಪಲ್ಲ ಸರ್, ಪಲ್ಲನೇ ಪಲ್ಲ.
ಹಾಂ, ಅಂಥದ್ದು ಐವತ್ತೆಂಟು ಚೀಲ ಬರ್ತಾಯಿದೆ.
ಐವತ್ತೆಂಟು ಚೀಲ ನಾವು ಬೆಳೆದಿದ್ದೀವಿ ಸರ್.
ಓಕೆ.
ಅವರು ನಮ್ಮದು ಖರ್ಚು ಕಮ್ಮಿ, ನಮ್ದೇನು ನಾವು ಗೊಬ್ಬರ ಹಾಕೋದಿಲ್ಲ, ಇದನ್ನು ತಪ್ಪಲ ತುಳಿಸ್ತೀವಿ.
ಹ್ಞೂ ಹ್ಞೂ
ತಪ್ಪಲ ತುಳಸಿ ಆಮೇಲೆ ಜೀವಾಮೃತ ಕೊಡ್ತೀವಿ.
ಹೊಂಗೆ ಹೊಂಗೆ ಸರ್ಬು ಅಂತ, ಹೊಂಗೆ ಹೊಂಗೆ ಸೊಪ್ಪು ಎಲ್ಲದು ಅಕ್ಕಿ ಚೆನ್ನಾಗಿ ಇದಾಗುತ್ತೆ.
ಹೌದೌದು ಹೌದು, ಹೊಂಗೆ ಮತ್ತು ಬೇವಿನ ಸೊಪ್ಪು. ಹ್ಞೂ ಸರ್. ಹ್ಞೂ
ವರ್ಷಕ್ಕೆ ಒಂದು ಬೆಳೆ ಬೆಳಿತೀರ?
ಖುಷಿ ಅಂದರೆ ನಾವು ಎರಡು ಬೆಳೆ ಬರುವ ನೀರು ಇರಲ್ಲ ಸರ್, ಹಂಗಾಗಿ
ನೀರು ನೀರಲ್ಲಿ ಒಂದು ಬೆಳೆ ಬೆಳೆದು ಮತ್ತೆ ಭೂಮಿ ಹದ ಮಾಡ್ತೀರಾ, ಮತ್ತೆ ಇನ್ನೊಂದು.
ಬಿಟ್ಬಿಡ್ತೀವಿ. ಇನ್ನೊಂದು ಸರಿ ಇದು ಮಾಡ್ತೀವಿ ಭತ್ತಕ್ಕೆ ಅಂತಾನೆ
ಒಟ್ಟು ಈ ಭೂಮಿ ಪೂರ್ತಿ ಭತ್ತಕ್ಕೆ ಮೀಸಲು. ಇಡೀ ನಿಮ್ಮ ಕುಟುಂಬಕ್ಕೆ ಬೇಕಾದಂಥ ಅಕ್ಕಿಯನ್ನು ಇದರಿಂದಲೇ ಬೆಳಿತೀರ ನೀವು.
ನಾವು ಇಲ್ಲೇ ಮಾಡ್ಕೊಂತೀವಿ. ಹೌದು ಸರ್.
ಯಾವತ್ತೂ ಅಕ್ಕಿಯನ್ನು ಮಾರ್ಕೆಟಲ್ಲಿ ಹೋಗಿ
ಸರ್ ನಾವು ಅಕ್ಕಿ ಒಂದು ಎಣ್ಣೆ ತರಲ್ಲ ಅಂಗಡಿಯಾಗಿಂದ, ನಾವು ಎಣ್ಣೆ ಗಾಣಕ್ಕೆ ಹಾಕ್ಸ್ತೀವಿ ಸರ್.
ಹ್ಞೂ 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 ಎಲ್ಲ ನಿಮ್ಮ ನಿಮ್ಮದೇ ಶೇಂಗಾ ಇದೆ.
ನಮ್ಮದು ಶೇಂಗಾ ಬರುತ್ತಾ, ಶೇಂಗಾದಲ್ಲಿ ಶೇಂಗಾ ಬೀಜ ಹಾಕ್ಬಿಟ್ಟು ಅಷ್ಟೇ ಎಣ್ಣೆ ರೆಡಿ ಆಗುತ್ತೆ.
ವರ್ಷಕ್ಕೆ ಎಷ್ಟು ಬೇಕು ಅಷ್ಟು ಎಣ್ಣೆ ರೆಡಿ ಆಗುತ್ತೆ. ಎಲ್ಲ ನಿಮ್ಮ ಇಡೀ ಕುಟುಂಬಕ್ಕೆ ಬೇಕಾದಷ್ಟು ಅಕ್ಕಿ ಆಗುತ್ತೆ.
ಅಕ್ಕಿ ಇಲ್ಲ ಸರ್. ಹಾಂ
ನೀವು ಊಟ ಮಾಡಿ ಬೇರೆ ಸ್ನೇಹಿತರಿಗೆ, ಬಂಧುಗಳಿಗೆ ಒಂದಷ್ಟು ಮಾರಾಟಕ್ಕೂ ಆಗ್ತಾಯಿದೆ.
ಹಾಂ ಕೊಡ್ತೀವಿ ಕೊಡ್ತೀವಿ ಸರ್.
ಆ ಥರದಾಗಿ ಈ ಒಂದು ಭತ್ತದ ಗದ್ದೆ ಇದೆಯಲ್ಲ, ನಿಮ್ಗೆ ಇದು ಒಂಥರ ಕಡೆ ನಿಮ್ಮ ಆರೋಗ್ಯನ ಅನ್ನಪೂರ್ಣೇಶ್ವರಿ ಅನ್ನೋ ಥರ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದೆ.
ಹೌದೌದು ಸರ್. ಹ್ಞೂ ಹೌದು ಸರ್. ಅನ್ನಪೂರ್ಣೇಶ್ವರಿ ಇದ್ದಂಗೆ. ಹಾಂ ಸರ್. ಹಾಂ ಸರ್.
ಒಂದು ಈ ಭತ್ತದ ಇಷ್ಟೇ ಕೇಳ್ತಾ ಇದ್ರೆ ಖಂಡಿತ ಖುಷಿ ಆಗುತ್ತೆ.
ಹಾಂ ಸರ್.
ನೀವು ಆ ಭತ್ತ ಸ್ಯಾಂಪಲ್ ಇದೆ, ಸ್ವಲ್ಪ ತೋರಿಸ್ತೀರಾ? ಆಮೇಲೆ ಅಕ್ಕಿನೇ ತೋರಿಸ್ತಿರಲ್ಲ ಹೇಗಿದೆ ಅಂತ, ಯಾಕೆಂದರೆ ಪಾಲಿಶೇ ಮಾಡದಿರೋ ಅಕ್ಕಿ.
ಸರ್ ಅಕ್ಕಿ ಕೊಡ್ತೀನಿ ನಾನು, ಅಕ್ಕಿ ಮನೆಯಲ್ಲಿದೆ ಸರ್, ತೋರಿಸ್ತೀನಿ.
ಓಕೆ, ಆ ಥರದ ಅಕ್ಕಿಯನ್ನು ಬೆಳೀತಕ್ಕಂಥ ಕಾನ್ಸೆಪ್ಟ್ ಏನಿದೆ, ಪ್ರತಿಯೊಬ್ಬರೂ ರೈತರಾದಂಥವ್ರು ಅವ್ರ ಮನೆಗೆ ಬೇಕಾದಂಥ ಪದಾರ್ಥಗಳನ್ನ ಅವರೇ ಬೆಳ್ಕೊಳ್ಳೋಂಥ ಕೆಲಸಗಳು ಆಗಬೇಕು.
ಹಾಂ ಸರ್. ಹೌದು ಸರ್.
ಅದು
ಸರ್ ಹಿಂದೆ ಎಲ್ಲ ನಮ್ಮ ಪೂರ್ವಜರು ಕುಟ್ಟುತ್ತಿದ್ರು, ಆಮೇಲೆ ಕಷ್ಟ ಆಗುತ್ತೆ ಅಂತಂದೇಳಿ ಜಿನ್ನ ಬಂದು ಈಗ ಇನ್ನೂ ಹೋಗ್ಬಿಟ್ರೆ ಏನು ನೋಡ್ತಾರೆ ಅಂದರೆ ರೈತರಾದ್ರೆ ಅಷ್ಟೇ ಎಲ್ಲರೂ ತೆಳ್ಳಗ ಬೆಳ್ಳಗ ನೋಡಕತ್ಬಿಟ್ರೆ ಸರ್.
ಹ್ಞೂ ಪಾಲಿಶ್
ತೆಳ್ಳಗಿರ್ಬೇಕು, ಬೆಳ್ಳಗಿರ್ಬೇಕು, ಬಣ್ಣ ಮತ್ತು ಗಾತ್ರದ ಹಿಂದೆ ಬಿದ್ದಿದ್ದಾರೆ, ಅದನ್ನ ಬಿಡಬೇಕು. ಈ ಪಾಲಿಶ್ ದಪ್ಪ ಇದ್ರೆ ಏನಾಗುತ್ತೆ ಸರ್? ಚೀ ಆರೋಗ್ಯ ಫೈ ಅದರ ಫೈಬರ್ ಐಟಮ್ಸ್ ಎಲ್ಲ ಹೋಗ್ಬಿಡುತ್ತೆ ಸರ್.
ಆರೋಗ್ಯಕ್ಕೆ ನೋಡಿ ವೈಟ್ ಎಲ್ಲ ಎಷ್ಟು.
ಅವ್ರು ಎಷ್ಟು ಮೂರು ಐದು ಪಾಲಿಶ್ ಮಾಡ್ತಾರೆ ಮಿಲ್ಗಳಾಗ, ತೆಗೆದು ಬಿಡ್ತಾರೆ ಸರ್.
ಹೌದು ಹೌದು, ಎಲ್ಲ ಕಂಪ್ಲೀಟ್ ಇದು ಮಾಡಿ.
ಉಳಿಯೋದೇನು ಉಳಿಯುತ್ತೆ?
ಈಗೆಲ್ಲ ಟೆಕ್ನಾಲಜಿ ಬೇರೆ ಬಂದ್ಬಿಟ್ಟಿದೆಯಲ್ಲ, ಕಂಪ್ಲೀಟ್ ಏನು ಬೇಕು ಅಷ್ಟು ಫಿನಿಶಿಂಗ್ ಕೊಡ್ತಾ ಇದೆ.
ಬಂದ್ಬಿಟ್ಟಿದೆ. ಹಂಗೆ ಮಾಡಬಾರ್ದು. ಏನು ಜಿನ್ನಗಳಿದಾವೆ ಸರ್, ನಾವು ಜಿನ್ನಕ್ಕೆ ಬಿಡಿಸ್ಕೊಂಡ್ರೆ ಒಂದು ಸ್ವಲ್ಪ ಪಾಲಿಶ್, ಒಂದು ಪಾಲಿಶ್ ಆಗ್ತತೆ, ಹೊಟ್ಟೆಲ್ಲ ತೆಗೆದು ಒಂದು ಸ್ವಲ್ಪ ಪಾಲಿಶ್ ಆಗುತ್ತೆ.
ಹ್ಞೂ ಹ್ಞೂ
ಅದನ್ನೇ ಊಟ ಮಾಡಿದ್ರೆ ಸ್ವಲ್ಪ ಆರೋಗ್ಯವಾಗಿ ಇರ್ತೀವಿ.
ಖಂಡಿತ ನೀವು ಭತ್ತದ ಬಗ್ಗೆ ಒಂದಷ್ಟು ಭಾಳ ಒಳ್ಳೆಯ ಮಾತುಗಳನ್ನ ಮಾಹಿತಿಯನ್ನು ಕೊಟ್ಟರೆ ನಿಮಗೆ ಧನ್ಯವಾದಗಳು ವೆಂಕಟರೇ.
ಹಾಂ ಆಯ್ತು ಸರ್, ನಮಸ್ತೆ.